ನಮಸ್ಕಾರ. ವಿಶ್ವನಾಯಕ, ಜಗತ್ ಮೆಚ್ಚಿದ ನಾಯಕ, ಗೌರವಾನ್ವಿತ ನಾಯಕ, ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ, ಯಶಸ್ವಿ ನಾಯಕ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಬೇಕು ಮತ್ತು ಪ್ರಧಾನಮಂತ್ರಿಗಳಾಗಲಿ ಅಂತೇಳಿ ಮೊನ್ನೆ ಬಂದಾಗ ಬಬಲಾದಿಯ ಶ್ರೀಮಠದಲ್ಲಿ ಹರಕೆಯನ್ನು ಹೊತ್ತಿದ್ವಿ. ಇವತ್ತು ಅದೇ ರೀತಿ ಆ ಹರಕೆಯನ್ನು ಮರ ಮೂರನೇ ಬಾರಿ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳಾದ ಕಾರಣಕ್ಕಾಗಿ ಇವತ್ತು ಆ ಹರಕೆಯನ್ನು ಬಂದು ತೀರಿಸಿದ್ದೀವಿ. ಅದೇ ರೀತಿ ಮೂರು ಲೋಕದ ಒಡೆಯನಾದಂಥ ಬಬಲಾದಿ ಅಜ್ಜನಲ್ಲಿ ನಾವು ಇವತ್ತು ಕೇಳಿಕೊಂಡಿದ್ದು, ಮುಂದಿನ ಐದು ವರ್ಷಗಳ ಕಾಲ ನರೇಂದ್ರ ಮೋದಿಜಿ ನೇತೃತ್ವದ ಸರ್ಕಾರ ಮತ್ತು ಅವರ ಆಡಳಿತದಲ್ಲಿ ಏನು ಸಹ ಸಚಿವ ಸಂಪುಟದ ಎಲ್ಲ ಸದಸ್ಯರಿಗೆ ದೇಶವನ್ನು ಮುನ್ನಡೆಸಲಿಕ್ಕೆ, ದೇಶವನ್ನು ಅಭಿವೃದ್ಧಿ ಪಥದತ್ತ ಒಯ್ಯಲಿಕ್ಕೆ ಮೂರು ಲೋಕದ ಒಡೆಯನಾದಂಥ ಬಬಲಾದಿ ಸದಾಶಿವಜ್ಜನ ಆಶೀರ್ವಾದ ನಿರಂತರವಾಗಿರಲಿ ಅಂತೇಳಿ ಕೇಳ್ಕೊಂಡಿದ್ವಿ. ಭಾರತ್ ಮಾತಾ ಕಿ ಜೈ.
ದಿನ ಸೋಮವಾರ. ಸೋಮವಾರ ವಿಶೇಷ ಏನಪ್ಪ ಅಂದ್ರೆ ಬಬಲಾದಿ ಶನಿವಾರ. ಆ ವಾರದಂದು ನಮ್ಮ ಮಠದಲ್ಲಿ ಏನಾದರೂ ಬೇಡ್ಕೊಂಡ್ರೆ ಅದು ಹುಸಿ ಹೋಗುವುದಿಲ್ಲ ಅನ್ನೋಂಥ ಒಂದು ಮಾತು ನಮ್ಮ ಉತ್ತರ ಕರ್ನಾಟಕದ ಜನರಲ್ಲಿದೆ. ಅದರಂತೆ ಪ್ರಧಾನಿ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಲಿ, ಸಚಿವ ಸಂಪುಟದಲ್ಲಿ ಮುಂದುವರಲಿ ಅಂತ ಹೇಳಿ ನಮ್ಮ ಆತ್ಮೀಯರಾದ ನಂದು ಅಣ್ಣ ಅವರು ಬೇಡ್ಕೊಂಡಿದ್ರು. ಅದಕ್ಕೆ ಜರ್ಕರ್ತ ಪ್ರಧಾನಮಂತ್ರಿ ಮೋದಿ ಅವರ ದೀಡ ನಮಸ್ಕಾರ ಹಾಕ್ತಂತ ಬೇಡ್ಕೊಂಡಿದ್ರು. ಅದ ಪ್ರಕಾರ ತಮ್ಮ ಹರಕೆಯನ್ನು ತೀರಿಸಲಿಕ್ಕೆ ಅವರು ಇವತ್ತು ಹೊಳೆಯಿಂದ ದೇ ಒಂದು ಕಿಲೋಮೀಟರ್ ಹೊಳೆಯಿಂದ ಮಠದವರೆಗೆ ದೀಡ ನಮಸ್ಕಾರ ಹಾಕಿದಾರ. ಅವ್ರ ಇಚ್ಛೆಯಂತೆ ಮೋದಿಯವರು ಪ್ರಧಾನಿ ಆಗ್ಯಾರ. ಆ ಈ ನಂದು ಅಣ್ಣ ಏನು ಬೇಡ್ಕೊಂಡಾರೋ ಅದು ಬಬಲಾದೀಶ ಕೊಟ್ಟಾದನ. ಯಾಕಂದ್ರೆ ಬಬಲಾದ ಬೇಡ್ಕೊಂಡು ಸುಳ್ಳು ಹೋಗೋಲ್ಲ ಬದ್ದ ಹೇಳ್ದೇನೆ. ಅದಕ್ಕೆ ಮೋದಿಯವ್ರಿಗಾಗಲಿ ಮತ್ತು ನಂದೋನಿಗಾಗಲಿ ಬಬಲಾದೀಶ ತಾಯಿ ಚಂದ್ರಗಿರಿ ಅವರ ಆಶೀರ್ವಾದ ಸದಾ ಅವ್ರ ತಲೆ ಮೇಗಿರಲಿ. ಮತ್ತು ಅವರ ಒಂದು ಏನಿದೆ ತಾಯಿ ಹರಕೆ ಮತ್ತು ಆಶೀರ್ವಾದ ಏನಿದೆ ಸದಾ ಅವರನ್ನು ಮತ್ತು ನಂದನ್ನ ಅವ್ರ ದಂಪತಿಗಳನ್ನ ಕಾಯಿಲೆ ಅಂತ ಹೇಳಿ ನಾನು ಎರಡು ಮಾತು.